ಶಿರಾ ತಾಲೂಕಿನ ಅದ್ಭುತವಾಗಿ ನಡೀತಕ್ಕಂಥ ವಾಲ್ಮೀಕಿ ಜಯಂತಿ 18ನೇ ತಾರೀಕಿಗೆ, ಇದೇ ತಿಂಗಳ 18 ತಾರೀಕು 18/10/2025ರಂದು 18 ತಾರೀಕಿಗೆ ಅದ್ಭುತವಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿ ಶಿರಾ ತಾಲೂಕಿನ ಎಲ್ಲ ನನ್ನ ಸಮಾಜದ ಬಂಧುಗಳು ಹಾಗೂ ಸಂಘಟಕರು ಮತ್ತು ಹಿರಿಯ ನಾಗರಿಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಿರ್ಧಾರವನ್ನು ಮಾಡಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮ ಒಕ್ಕಟ್ಟಿನಲ್ಲಿ ಸಾಧನೆ ಇದೆ, ಸಾಧನೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥ ಮನಗೊಂಡಿರ್ತಕ್ಕಂಥ ಸಮಾಜ ಈ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಲೇ ತೀರ್ಬೇಕಂತಕ್ಕಂಥ ಪಣತೊಟ್ಟು ಅದ್ಭುತವಾಗಿ ಕಾರ್ಯಕ್ರಮವನ್ನು 18ನೇ ತಾರೀಕು ದಿವಸ ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ. ಆದ್ದರಿಂದ ನನ್ನ ತಾಲೂಕಿನ ಶಿರಾ ತಾಲೂಕಿನ ಎಲ್ಲ ವಾಲ್ಮೀಕಿ ಸಮಾಜದ ಬಾಂಧವರು, ಯುವಕರು, ಹಿರಿಯರು, ಪ್ರತಿಯೊಬ್ಬ ಸ್ತ್ರೀಯರನ್ನು ಮೊದಲುಗೊಂಡು ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಾನು ಶಿಡ್ಲೇಕೋಟೆ ಮಠದ ಪರವಾಗಿ ಹಾಗೂ ನನ್ನ ಶಿರಾ ತಾಲೂಕಿನ ವಾಲ್ಮೀಕಿ ಎಲ್ಲ ಸಂಘಟನೆಗಳ ಪರವಾಗಿ ಹಾಗೂ ನನ್ನ ಇಡೀ ತುಮಕೂರು ಜಿಲ್ಲೆಯ ಸಂಘಟನೆಯ ಪರವಾಗಿ ಎಲ್ಲ ನನ್ನ ಸಮಾಜದ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಅಷ್ಟೇ ಅಲ್ಲದೆ ತುಮಕೂರು ಜಿಲ್ಲೆಯ ಅವರಿವರೆನ್ನದೇ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕಿನ ನನ್ನ ಸಮಾಜದ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಲೇಬೇಕು. ಶಿರಾ ತಾಲೂಕು ಅಷ್ಟೇ ಅಲ್ಲ, ನನ್ನ ತುಮಕೂರು ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಹಳ್ಳಿಯ ಎಲ್ಲ ನನ್ನ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಅದ್ವಿತೀಯವಾಗಿ ನಡೆಸಿಕೊಟ್ಟು ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲ ಕಾರಣೀಭೂತರಾಗಬೇಕು ಅಂತ ಹೇಳಿ ನನ್ನ ವಿನಂತಿಯನ್ನು ತಮ್ಮೆಲ್ಲರಿಗೂ ಸಾದರಪಡಿಸಲಿಕ್ಕೆ ಇಷ್ಟಪಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಈ ಸಲ ಅಧ್ಯಕ್ಷರು, ನಮ್ಮ ಶಿರಾ ತಾಲೂಕಿನ ವಾಲ್ಮೀಕಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಅವರಿವರೆನ್ನದೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಅದ್ವಿತೀಯ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ದಾರೆ. ಮತ್ತು ಸಮಾಜದ ಗಣ್ಯರು ಕೂಡ ಕೆ.ಎನ್. ರಾಜಣ್ಣವರು, ಶ್ರೀರಾಮುಲವರು ಮತ್ತು ವಿಶೇಷವಾಗಿ ನನ್ನ ಕರ್ನಾಟಕದ ಜಗದ್ಗುರು ಪರಂಪರೆಯ ಜಗದ್ಗುರು ಪೀಠವಾಗಿರ್ತಕ್ಕಂಥ ರಾಜನಹಳ್ಳಿಯ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಪ್ರಸನ್ನಾನಂದಪುರಿ ಅಪ್ಪಾಜಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬರೋದ್ರಿಂದ ವಿಶೇಷವಾಗಿ ಮೆರುಗು ಬಂದಿರತಕ್ಕಂಥ ಈ ಕಾರ್ಯಕ್ರಮಕ್ಕೆ ಹಾಗೂ ಶ್ರೀರಾಮುಲು ಸಾಹೇಬರು, ಕೆಎನ್ಆರ್ ಮತ್ತು ಇನ್ನೂ ಹಲವಾರು ಗಣ್ಯರು ಕೂಡ ಈ ಕಾರ್ಯಕ್ರಮ, ಜಯಚಂದ್ರ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ MLA ಶಾಸಕರು ಹಾಗೂ ಮತ್ತು ಜಿಲ್ಲೆಯ ವಿಶೇಷ ಪ್ರತಿನಿಧಿ ಆಗಿರ್ತಕ್ಕಂಥ ಜಯಚಂದ್ರ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಅಮೂಲಾಗ್ರವನ್ನು ಸ್ಥಾನವನ್ನು ಅನುಗ್ರಹಿಸಿ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ತಾವೆಲ್ಲರೂ ಕೂಡ ಈ ಶ್ರೀಗಳ ಆಶೀರ್ವಚನ ಹಾಗೂ ಎಲ್ಲ ಮಹಾಗಣ್ಯ ವ್ಯಕ್ತಿಗಳ ಅದ್ಭುತವಾಗಿರ್ತಕ್ಕಂಥ ಭಾಷಣ ಹಾಗೂ ಸಮಾಜದಲ್ಲಿ ಎಲ್ಲರೂ ಕೂಡ ಯಾವ ಸ್ಥಾನಮಾನಗಳಿಗೆ ಅನುಕೂಲ ಆಗಬೇಕು, ಸರ್ಕಾರವನ್ನು ಕೇಳಬೇಕಂತಕ್ಕಂಥ ದಿಟ್ಟ ಹೋರಾಟದ ಮುಖೇನವಾಗಿ ಈ ಕಾರ್ಯಕ್ರಮ ತಾವೆಲ್ಲರೂ ಬರಬೇಕಂತ ಹೇಳಿ ನನ್ನ ವಿನಂತಿಯನ್ನು ತಮ್ಮೆಲ್ಲರಿಗೂ ಸಮರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.